ರಾತ್ರಿ ಅಂತ ಕತ್ತಿ.
ಹಲೋ, ಗುಡ್ ಮಾರ್ನಿಂಗ್. ಹೇಗಿದ್ರಿ ಎಲ್ಲ? Welcome back to my channel. ಸುಮಾರು ಅಂದರೆ ಐದು ತಿಂಗಳ ನಂತರ ವೀಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಯಾವ ವ್ಲಾಗ್ ಏನೂ ಮಾಡಲಿಲ್ಲ, ಕೆಲವೊಂದು ಕಾರಣದಿಂದ ಎಲ್ಲ ಬಿಟ್ಕೊಂಡು ಕೂತ್ಕೊಂಡಿದ್ದೆ. ಐದು ತಿಂಗಳ ಹಿಂದೆ ಹೊಸ ಇದೇ ತವನ, ಹೊಸ ತವನ ಫಸ್ಟ್ ಟೈಮ್ ಮೆಂತ್ಯ ದೋಸೆ ಮಾಡ್ತಾ ಇರೋದನ್ನು ಶೇರ್ ಮಾಡಿದ್ದೆ. ಈಗ ನೋಡ್ಬೋದು ನೀರು ದೋಸೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ತುಂಬ ಚೆನ್ನಾಗಿ ಬರ್ತಾಯಿದೆ, ತುಂಬ ಖುಷಿಯಾಯಿತು. ಇದರಲ್ಲಿ ಈಗ ಎಲ್ಲ ದೋಸೆ ಮಾಡ್ಬೋದು, ಹಂಚಿನ ದೋಸೆ ಒಂದು ಬಿಟ್ಟು ಬೇರೆ ಎಲ್ಲದಕ್ಕೂ ಚೆನ್ನಾಗಿ ಯೂಸ್ ಆಯಿತು ಇದು. ಸೊ ಇವತ್ತು ಬೆಳಗ್ಗೆ ಬೇಗ ಸ್ವಲ್ಪ ಖುಷಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಈಗ ದೋಸೆ ಮಾಡ್ತಾಯಿದ್ದೀನಿ. ಯಾಕಂದರೆ ಅವಳಿಗೆ ಏಳು ಮುಕ್ಕಾಲಿಗೆ ಕಾಲೇಜ್ ಇರೋದರಿಂದ ಅವಳಿಗೆ ಮೊದಲಿಗೆ ಎಲ್ಲ ರೆಡಿ ಮಾಡಿಕೊಟ್ಟು ಮತ್ತೆ ನಾವು ಟೀ ಕುಡಿಬೇಕು. ಖುಷಿಗೆ ತಿಂಡಿ ಕೊಟ್ಟು ಅವಳಿಗೆ ಬಟ್ಟೆ ಕೂಡ ಐರನ್ ಮಾಡಿ ಕೊಡಬೇಕು. ಸೊ ಈಗ ಹೊರಗಡೆ ಬಂದೆ.
ಖುಷಿ ಬೇಗ ಬೇಗ ತಿಂಡಿ ತೀನ ಮಳೆ ಬರ್ತಿತ್ತು. ನಂಗೆ ಲೇಟ್ ಆಗುತ್ತೆ, ಬಿಡಿ ಮಾಡ್ಕೊ ಹೋಗ್ತಾರೆ ಚಪಾತಿ.
ಯೂನಿಫಾರ್ಮ್ ಈ ವರ್ಷ ಕೂಡ ಪ್ಯಾಂಟ್ ಮತ್ತು ಶರ್ಟ್. ಕಳೆದ ವರ್ಷ ಅಂದರೆ ಪ್ಲೈನ್ ಇತ್ತು, ವೈಟ್. ಆದರೆ ಈ ವರ್ಷ ಲೈನ್ ಲೈನ್ ಕೊಟ್ಟಿದ್ದರು, ಒಂಥರ ಚೆಂದ ಇತ್ತು. ಊಪರ್ ಕೋಟ್ ಕೋ ಅವರೇ ಕೊಡ್ತೇನೆ ಅಂತ ಹೇಳಿದರು, ಆದರೆ ಇಷ್ಟರೊಳಗೆ ಕೊಡಲಿಲ್ಲ. ಇದೆರಡು ಮಾತ್ರ ನಾವೇ ಸ್ಟಿಚ್ ಮಾಡಿಕೊಂಡಿದ್ದು. ನೋಡಬೇಕು ಕೋಟ್ ಯಾವ ಥರ ಇರುತ್ತೆ ಅಂತ, ನಮಗೂ ಗೊತ್ತು ಗೊತ್ತಿಲ್ಲ ಯಾವ ಥರ ಇರುತ್ತೆ ಅಂತ. ಲಾಸ್ಟ್ ಟೈಮ್ ಕೂಡ ಮೇಲೆ ಕೋಟ್ ಇತ್ತು, ಅದು ಕೋಟ್ ಮಾತ್ರ ಚೆನ್ನಾಗಿತ್ತು. ಇವರು ಫುಲ್ ಕೋಟ್ ಅನಿಸುತ್ತೆ, ನೋಡಬೇಕು. ಆದರೆ ಯೂನಿಫಾರ್ಮ್ ಮಾತ್ರ ಚೆಂದ ಇತ್ತು. ಪ್ಯಾಂಟ್ ಶರ್ಟ್ ಅಲ್ವಾ, ನನಗಂತೂ ಖುಷಿ ಆಯಿತು. ಕಂಫರ್ಟಬಲ್ ಆಗಿ ಹೋಗ್ಬೋದು ಮಕ್ಕಳು ಕಾಲೇಜ್ಗೆ, ಅದಕ್ಕೋಸ್ಕರ. ರೆಡಿಯಾಗಿ ಸ್ಕೂಲ್ಗೆ ಬಿಡಲಿಕ್ಕಂತ ಬಂದ್ವಿ. ಮಳೆ ಚ ತುಂಬ ಜೋರಿದೆ.
ಏ ಕೊಡೆ ಬಿಟ್ಟೆ ಅಂತ ಬಂದದ್ದ.
ಇಲ್ಲೇ ಬರ್ತಲ್ಲ ಮನೆಗೆ.
ಈ ಮಳೆಗೆ ಮಕ್ಕಳ ಮೇಲೆ ಏನು ಹಠ ಅಂತ ಗೊತ್ತಿಲ್ಲ. ಯಾಕಂದರೆ ರಜೆ ಕೊಟ್ಟರೆ ಮಕ್ಕಳು ಮನೆಯಲ್ಲಿರೋ ದಿನ ಮಳೆ ಸ್ವಲ್ಪ ಕೂಡ ಬರ್ತಾ ಇಲ್ಲ. ಹಾಗೆ ಬೆಳಿಗ್ಗೆ ಸ್ಕೂಲಿಗೆ ಹೊರಡೋ ಟೈಮು ಮತ್ತು ಈವ್ನಿಂಗ್ ಬರೋ ಟೈಮು ಮಳೆ ಇದ್ದೇ ಇರುತ್ತೆ ಯಾವ ದಿನ ಕೂಡ. ಹಾಗೆ ಮಳೆ ಇಲ್ಲ, ಮಕ್ಕಳು ಬರೋ ಟೈಮಲ್ಲಿ ಮಳೆ ಇಲ್ಲ, ಹೋಗೋ ಟೈಮಲ್ಲಿ ಮಳೆ ಇಲ್ಲ ಅಂತ ಇಲ್ಲ, ಡೈಲಿ ಇದ್ದೇ ಇರುತ್ತೆ. ಸೊ ಇವಾಗಲೂ ನೋಡಿ ತುಂಬ ಇದೆ ಮಳೆ.
ಅಲ್ಲ, ಬಂದಿ ಬರ್ನ.
ಅಲ್ಲ, ಆಚೆಗೆ ಹೋಯ್ಕಲ್ಲ ನಮ್ಗೆ.
ಅಡ್ಡ ನೀ ಕೊಡಿ ತಗೊಳ್ಳಿ ದಂಡಿ.
ಹೌದು, ಗಂಡು ಅಲ್ಲಿ ನಂಗೆ ಗೊತ್ತಾತಿಲ್ಲ.
ಇಲ್ಲ, ಯಾರು ಇಲ್ಲ.
ಎಂತ ಮಾಡೋದು ಈಗ? ಅಲ್ಲಿ ಬಸ್ ಗಾಡಿ ನಿಲ್ಸ್ಕೊಂಡ್ ಕಿತ್ತ. ಇಷ್ಟು ಬೇಗ ಬೇಡ ಇದ್ದಿದ್ದ ನಮಗೆ. ಬಾಯ್.
ಖುಷಿನ ಸ್ಕೂಲಿಗೆ ಬಿಟ್ಟು ಈಗ ಮನೆಗೆ ಬಂದೆ. ಒಂದು ಸ್ವಲ್ಪ ಬೇಗನೆ ಹೋಗ್ಬಿಟ್ವಿ. ಅದು ಅವಳಿಗೆ ಬೇಗ ಹೋಗೋದಂದರೆ ಅಷ್ಟು ಇಷ್ಟ ಇಲ್ಲ, ಪರವಾಗಿಲ್ಲ. ನಾನು ಅಲ್ಲ ಬಸ್ ಬರೋ ಬರೋ ತನಕ ವೆಯ್ಟ್ ಮಾಡಲಿಲ್ಲ. ಮತ್ತು ಅಲ್ಲಿ ಗಾಡಿ ಪಾರ್ಕಿಂಗ್ ಮಾಡೋಕ್ಕೂ ಸ್ವಲ್ಪ ಪ್ರಾಬ್ಲಮ್, ಬಸ್ಸೆಲ್ಲ ತಿರುಗ್ತಾ ಇರುತ್ತಲ್ಲ. ಸೊ ಈಗ ನಾವು ಟೀ ಕುಡಿಬೇಕು, ಮತ್ತೆ ಸಿಗ್ತೀನಿ. ಓಕೆ, ಅಲ್ಲಿಂದ ಒಂದು ಸ್ವಲ್ಪ ಬೇವಿನೆಲೆ ತಗೊಬ, ಬೇವಿನ ಸೊಪ್ಪು ದೊಡ್ಡ ದೊಡ್ಡ ತಗೊಬ, ಸಣ್ಣದಲ್ಲ.
ಈ ರೋಡ್ ಯಾವಾಗ ನೋಡಿದರೂ ಬ್ಯುಸಿ ಇರುತ್ತೆ, ಸಿಕ್ಕಾಪಟ್ಟೆ ಸೌಂಡು. ಮತ್ತು ಇಲ್ಲಿ ನೋಡಿ ಬೇವಿನ ಗಿಡ ತುಂಬ ಚೆನ್ನಾಗಿದೆ, ಯಾವಾಗ ಬೇಕಿದ್ದರೂ ನಾವು ಹೋಗಿ ಕಿತ್ಕೊಂಡು ಬರೋದು. ನಮ್ಮ ಕಂಪೌಂಡ್ ಒಳಗೆ ಇದ್ದಿದ್ದರಿಂದ ಖುಷಿ ಆಯಿತು.
ಕೃಷಿ ಹತ್ರ ಮಂಡಕ್ಕಿ ಮತ್ತು ಸೇವೆಲ್ಲ ತಕೊಂಡು ಬಾ ಅಂತ ಕಳಿಸಿದ್ದೆ ಶಾಪಿಗೆ. ಸೊ ತಗೊಂಡು ಬಂದ. ಅದನ್ನೀಗ ಒಂದು ಒಗ್ಗರಣೆ ಮಾಡುವ ಅಂತ ಸಿಂಪಲ್ಲಾಗಿ. ಮಂಡಕ್ಕಿ ಇದೆ. ಅರೇ, ನಾನು ಸಪೂರ ಸೇವ್ ತಪ್ಪು ಹೇಳಿದ್ದೆ, ಅಲ್ಲಿ ಇರಲಿಲ್ಲ. ಹಾಗೆ ಇದು ಶೇಂಗಾ.
ಮಂಡಕ್ಕಿ ಒಗ್ಗರಣೆ ಮಾಡುವ ಒಂದು ಬಾಣಲೆ ಬಿಸಿ ಮಾಡಿಕೊಂಡು ಅದಕ್ಕೊಂದೆರಡು ಮೂರು ಸ್ಪೂನು ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಈಗ ಶೇಂಗಾ ಬೀಜನ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಇದು ಸ್ವಲ್ಪ ಟೈಮ್ ತಗೊಳ್ಳುತ್ತೆ, ತುಂಬ ದೊಡ್ಡ ಉರಿ ಆದರೆ ಬೇಗ ಕರಟಿ ಹೋಗುತ್ತೆ, ನಿಧಾನಕ್ಕೆ ಹುರ್ಕೊಳ್ಬೇಕಾಗುತ್ತೆ. ಹಾಗೆ ಅವನ ಹತ್ರ ಸಪೂರ ಸೇವ್ ತರೋಕೆ ಹೇಳಿದ್ದೆ, ಆದರೆ ಅವನು ದೊಡ್ಡ ಸೇವ್ ತಂದಿದ್ದ, ಮೋಟಾ ಸೇವ್. ಅದು ಏನಂದರೆ ಚೆನ್ನಾಗಿರುತ್ತೆ, ಬಟ್ ಅದು ಹಾಗೆ ತಿನ್ನಲಿಕ್ಕೂ ಕೂಡ ಅಂದರೆ ಕಾಫಿ ಟೀ ಜೊತೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈಗ ಸ್ವಲ್ಪ ಹುರ್ಕೊಂಡ್ಮೇಲೆ ಸ್ವಲ್ಪ ಇಂಗು ಹಾಕ್ಕೊಂಡೆ. ನಾನು ಶೇಂಗಾ ಬೀಜ ಹಾಕೋದ್ರಿಂದ ಇಂಗು ಹಾಕಿ ಹಾಕ್ತೀನಿ. ಈ ನೆಲಗಡಲೆ ತಿನ್ನುವಾಗ ಕೆಲವರಿಗೆ ಪಿತ್ತ, ಹೊಟ್ಟೆ ಉಬ್ಬರಿಸೋದು ಆ ಥರ ಎಲ್ಲ ಆಗುತ್ತೆ. ಅಂಥ ಟೈಮಲ್ಲಿ ಒಂದು ಸ್ವಲ್ಪ ಬೆಲ್ಲ ತಿಂದರೆ ಚೆನ್ನಾಗಿ ತೊಂದರೆ ಆಗಲ್ಲ ಅಂತಾರೆ. ಹಾಗೆ ಬೇವಿನ ಸೊಪ್ಪು ಮತ್ತು ಉಪ್ಪನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡೆ. ಈಗ ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ನಾನಿವತ್ತು ಸಿಂಪಲ್ಲಾಗಿ ಜಾಸ್ತಿ ಏನು ಇಂಗ್ರೀಡಿಯೆಂಟ್ ಆಗಲ್ಲ ಹಾಕಲ್ಲ, ಸಿಂಪಲ್ಲಾಗಿಯೇ ಮಾಡ್ತಾ ಇರೋದು. ಈಗ ಖಾರಕ್ಕೆ ತಕ್ಕಷ್ಟು ಅಚ್ಚ ಖಾರದ ಪುಡಿ, ಅಂದರೆ ಅದು ಖಾರ ನಮ್ಗೆ ಯಾವ ರೀತಿಯಲ್ಲಿ ಬೇಕು ಆ ಥರ ಹಾಕ್ಕೊಂಡ್ರೆ ಆಯಿತು. ಮತ್ತು ಸ್ವಲ್ಪ ಅರಿಶಿಣ ಅಷ್ಟೇ. ಇಷ್ಟನ್ನು ಹಾಕ್ಕೊಂಡು ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಮಿಕ್ಸ್ ಮಾಡ್ತಾಯಿದ್ದೆ, ಇಲ್ಲಾಂದರೆ ಈ ಮಸಾಲೆ ಎಲ್ಲ ಕಟಿ ಹೋಗುತ್ತೆ ಅಂತ. ಹಾಗೆ ಪುನಃ ಗ್ಯಾಸ್ ಚಾಲು ಮಾಡಿಕೊಂಡು ಮಂಡಕ್ಕಿ ಹಾಕ್ತಾಯಿದ್ದೀನಿ. ತಂದಿರೋ ಪೂರಾ ಒಂದು ಪ್ಯಾಕ್ ತಂದಿದ್ನಲ್ಲ, ಅದು ಪೂರ ಹಾಕ್ಕೊಂಡೆ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ತುಂಬ ಒಂದು ನಿಧಾನಕ್ಕೆ ಸ್ವಲ್ಪ ಹೊತ್ತು ಹುರಿಬೇಕಾಗುತ್ತೆ. ಅದು ಚೆನ್ನಾಗಿ ಗರಿ ಗರಿ ಆಗಬೇಕು. ಅದು ಎಣ್ಣೆಗೆ ಹಾಕಿದ ಕೂಡಲೇ ಒಂದು ಸ್ವಲ್ಪ ಹೊತ್ತು ಮೆತ್ತಗಾಗುತ್ತಲ್ವ, ಹಾಗಾಗಿ ಈಗ ಮೋಟಾ ಸೇವ್ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ಬಟ್ ನನಗೆ ಸಪೂರ ಸೇವ್ ಜೊತೆ ಇನ್ನೂ ಖುಷಿಯಾಗುತ್ತೆ ಈ ಮಂಡಕ್ಕಿ ತಿನ್ನಲಿಕ್ಕೆ.
ಹಾಗೆ ಎಲ್ಲ ರೆಡಿ ಆಯಿತು. ಈಗ ಗರಿ ಗರಿಯಾಗಿರೋ ಬೇವಿನ ಸೊಪ್ಪಿದೆಯಲ್ಲ, ಅದನ್ನೆಲ್ಲ ಪುಡಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ಕೈಯಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿದರೆ ಎಲ್ಲ ರೆಡಿಯಾಗುತ್ತೆ. ಸೊ ಈಗ ನೋಡ್ಬೋದು ರುಚಿ ರುಚಿಯಾದ ಸಿಂಪಲ್ ಆಗಿರೋ ಮಂಡಕ್ಕಿ ಒಗ್ಗರಣೆ ಟೀ ಕಾಫಿ ಜೊತೆ ಈವ್ನಿಂಗಲ್ಲಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಕ್ಕಳು ಸ್ಕೂಲಿಗೆ ಬಂದರೆ ಬಂದವಾಗ ಕೊಡಲಿಕ್ಕೂ ಕೂಡ ಸೂಪರಾಗಿರುತ್ತೆ. ಇದು ನಾನು ನಿನ್ನೆ ಮನೆಯಲ್ಲಿ ಮಾಡ್ಕೊಂಡಿರೋ ವಿಡಿಯೋ, ಇಲ್ಲಿ ಬರೋ ಮೊದಲು ಮಾಡಿರೋ ವಿಡಿಯೋ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಈಗ ಇಲ್ಲಿ ನೋಡಿದರೆ ಎಷ್ಟು ಖುಷಿಯಾಗುತ್ತೆ ಹೊರಗಿನ ವೆದರ್ ನೋಡಲಿಕ್ಕೆ, ಮಳೆ ಜೊತೆ ಗಿಡ ಮರ ಎಲ್ಲ. ಆದರೆ ಹೀಗೆ ಸ್ವಲ್ಪ ಕೆಳಗಡೆ ನಮ್ಮ ಜೊತೆ ಬನ್ನಿ, ಯಾವ ಥರ ಎಲ್ಲ ಆಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಸೊ ಈ ನೀರಲ್ಲಿ ನಡ್ಕೊಂಡು ಹೋಗೋದೇ ಒಂಥರ ಖುಷಿ. ಹಾಗೆ ತೋಟ ನೋಡಿ ಎಲ್ಲ ಕಡೆ ತುಂಬ್ಕೊಂಡು ಬಿಟ್ಟಿದೆ. ಸಿಕ್ಕಾಪಟ್ಟೆ ಮಳೆ ಬಾಪ್ರೇ. ಇದು ನಿನ್ನೆ ರಾತ್ರಿ ಮಳೆ ಬಂದು ನಮ್ಮ ತೋಟ ಹಾಗೆ ನಮ್ಮೂರಲ್ಲಿ ಯಾವ ಪ್ರಾಬ್ಲಮ್ ಆಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇಲ್ಲಿ ನೋಡಿ ನೀರು, ಬಾಬಾ ನೋಡಿದರೆ ಹೆದರಿಕೆ ಆಗುತ್ತೆ. ಮೊದಲು ಕೂಡ ನೀರು ನುಗ್ಗಿತ್ತು ತೋಟಕ್ಕೆ, ಆದರೆ ಈ ಥರ ಆಗಲಿಲ್ಲ. ಆದರೆ ನಿನ್ನೆ ರಾತ್ರಿ ಬಂದ ನೀರು ಮಾತ್ರ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಮಾಡಿಬಿಟ್ಟು ಹೋಗಿತ್ತು. ತುಂಬ ರಭಸದಿಂದ ಬಂದಿತ್ತು. ಹಾಗೆ ತುಂಬ ಜಾಸ್ತಿ ನೀರು ಬಂದಿದ್ದರಿಂದ ಮರದ ಬುಡದಲ್ಲಿರೋದೆಲ್ಲ ಕೊಚ್ಕೊಂಡು ಹೋಯಿತು. ತುಂಬ ಹಾಕಿಟ್ಟಿದ್ರು ಬುಡ.
ಓ ಬಂತು ನೀರು ಬಂತು ಕೆ ತೋಟಕ್ಕೆ. ಯಪ್ಪ, ನಾನು ಆಗ ಬಂದು ಏನಲ್ಲ ಸುಮಾರು ಕಮ್ಮಿ ಇದ್ದಿತ್ತು. ನಿನ್ನೆ ಇಷ್ಟೊತ್ತಿಗೆಲ್ಲ ಇಷ್ಟು ಜೋರು ಮಳೆ ಇರಲ್ಲ, ಇವತ್ತು ರಾತ್ರಿ ಎಂತ ಕತ್ತಿಯೋ ಏನೋ. ಒಬ್ಬ ಅದು ಅದ ಸುಳಿ ತಿರುಗಿ ತಿರುಗಿ ಬತ್ತತ್ಕೊಂಡ್ರೆ ಹೆದರಿಕೆ. ನಮ್ಮ ತೋಟಕ್ಕೆ ಇದರಲ್ಲೇ ಮರುವುದಲ್ಲ, ಅಲ್ದಿದ್ರಷ್ಟು ಡೇಂಜರ್ ಇಲ್ಲ ಇದ್ದಿತ್ತು. ಮತ್ತೆಲ್ಲೂ ಅಷ್ಟು ಮರಿತಿಲ್ಲ, ಮತ್ತೆ ಎಲ್ಲ ಬದಿಗೆ ಹತ್ರ ಇತ್ತು. ಪಾಪ ನೀರು ಜಾಸ್ತಿ ಆತ ಬತ್ತಿತ್ತು. ನಿಂಗೆ ನೀರು ಕಂಡ್ರೆ ಹೆದರ್ಕತ್ತಲ್ಲ? ಹ್ಞೂ, ನಾನಾಗಲೇ ಹೆದರ್ಕಂಡೆ ವಾಪಸ್ ಬ ಹೋದ, ನೀನು ಕರ್ಕ ಬಂದ. ಒಬ್ಬರೇ ನಿಂತ್ಕೊಂಡ್ ಫುಲ್ ಹೆದರಿಕೆ ಆಗ್ತಿತ್ತು ಒಂಥರ. ಅಯ್ಯಪ್ಪ, ಇಲ್ಲೆಲ್ಲ ಮೆದು ಮೆದು ಇತ್ತೆ, ಸೈಡಿಗೆ ಹೋಗ್ಬಿಡ. ಅಲ್ಲ ತೆಂಗಿನ ಮರ ಬುಡ ಎಲ್ಲ ಕೊಚ್ಚು ಹೋಯ್ತು ನೀನು. ಪಾಪ ಸ್ಲಿಪ್ಪರ್ ಬಾಟಲ್ ಒಂದ ಎರಡ.
ಕಳೆದ ಸಾರಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಅದರಲ್ಲಿ ಈ ಥರ ಎಲ್ಲ ಏನೂ ಇಲ್ಲ, ಎಲ್ಲ ನಾರ್ಮಲ್ ಆಗಿತ್ತು. ಅಂದರೆ ನೀರು ನುಗ್ಗಿತ್ತು, ಹಾಗೆ ಇಳಿದುಕೊಂಡು ಹೋಯಿತು. ಆದರೆ ಈ ಸಲ ಹಾಗಲ್ಲ, ಮರದ ಬುಡ ಎಲ್ಲ ಪೂರ ಕೊಚ್ಕೊಂಡು ಹೋಯಿತು. ಕಳೆದ ಬೇಸಿಗೆಯಲ್ಲಿ ಸಿಕ್ಕಾಪಟ್ಟೆ ಖರ್ಚು ಮಾಡಿ ಮರಕ್ಕೆ ಗೊಬ್ಬರ ಮಣ್ಣು ಹಾಕಿ ಅದ್ರ ಮೇಲೆ ತೆಂಗಿನ ಗರಿ ಎಲ್ಲ ತುಂಬ ಹೊದಿಸಿ ಇಟ್ಟಿದ್ರು. ಈಗ ಏನೂ ಇಲ್ಲ, ಎಲ್ಲ ಹೋಗಿಬಿಟ್ಟಿದೆ. ನೋಡಿದರೆ ಗೊತ್ತಾಗಿರ್ಬೋದಿತ್ತು ಎಷ್ಟು ರಭಸದಿಂದ ಬಂದಿರ್ಬೋದಂತ.
ಸಿಕ್ಕಾಪಟ್ಟೆ ಸ್ಪೀಡಲ್ಲಿ ನೀರಿನ ಸೆಳೆತ ಇದ್ದಿದ್ದರಿಂದ ಈ ಥರ ಆಗುತ್ತೆ. ನೋಡಿ, ಇಲ್ಲೂ ಒಂದು ಕೊಲ್ಲಿ, ಇಲ್ಲೆಲ್ಲ ನೋಡಿ, ಎಲ್ಲ ಛಲ ಪೆಲ್ಲಿ ಮಣ್ಣೆಲ್ಲ ಹೊರಟು ಹೋಗಿ ಎಲ್ಲ ಹೋಗಿದೆ. ಇಷ್ಟೇ ಅಲ್ಲ, ಇಲ್ಲಿ ಇನ್ನೂ ದೊಡ್ಡದೊಂದು ಪ್ರಾಬ್ಲಮ್ ಆಗಿದೆ. ಅದೇನಂತ ನೋಡ್ಕೊಂಡು ಬರೋಣ ಬನ್ನಿ. ಇವತ್ತು ಈಗ ಸಂಜೆ ಆರೂವರೆ ಆಯಿತು. ಇವತ್ತು ರಾತ್ರಿ ಕೂಡ ಹೇಳೋಕ್ಕಾಗಲ್ಲ ಏನಾಗುತ್ತೆ ಅಂತ. ಇಲ್ಲಿ ನೋಡಿ, ರೋಡು ಕುಸಿದು ಗದ್ದೆಗೆ ಬಿದ್ದುಬಿಟ್ಟಿದೆ ಮಣ್ಣೆಲ್ಲ. ಹಾಗೆ ಸ್ವಲ್ಪ ಮುಂದಕ್ಕೆ ಹೋಗೋಣ. ಇಲ್ಲಿ ದೊಡ್ಡ ಪ್ರಾಬ್ಲಮ್, ಅದು ಮಾತ್ರ ಎಲ್ರಿಗೂ ಪ್ರಾಬ್ಲಮ್ ಆಯಿತು ಈ ಥರ ಆಗಿ.
ನೋಡಿ, ಇಲ್ಲಿರುವ ಮರದ ಕಾಲು ಸಂಕ ಕೊಚ್ಚಿಕೊಂಡು ಹೋಗಿದೆ. ಇನ್ನು ಹಾವು ಆ ಕಡೆ ಈ ಕಡೆ ಹೋಗೋ ಹಾಗಿಲ್ಲ.
ಅವರಿಗೆ ಪೇಟೆಗೆ, ಮಕ್ಕಳಿಗೆ ಸ್ಕೂಲು, ಕಾಲೇಜು ಎಲ್ಲರಿಗೂ ಈ ಕಾಲು ಸಂಕ ತುಂಬ ಹೆಲ್ಪ್ ಮಾಡ್ತಾಯಿತ್ತು. ಆದರೆ ಇನ್ನು ಇದು ಯಾವಾಗ ವಾಪಸ್ ಹಾಕ್ತಾರೋ ಗೊತ್ತಿಲ್ಲ. ಅಲ್ಲಿಯ ತನಕ ತುಂಬ ಅಂದರೆ ತುಂಬ ಪ್ರಾಬ್ಲಮನ್ನು ಎದುರಿಸ್ಬೇಕಾಗತ್ತೆ. ಸೊ ಹಾಗೆ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೇಗಾಯಿತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಇಷ್ಟವಾದರೆ ಒಂದು ಲೈಕು, ಹೊಸಬರು ಯಾರಾದರೂ ನೋಡ್ತಾ ಇದ್ದರೆ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, bye bye, take care.